ನಗರದ ಪ್ರಜಾಸೌಧದ ಆವರಣದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ತಾಲೂಕಿನಲ್ಲಿರುವ ಜ್ವಾಲಾಂತ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸಬೇಕು ಎಂದು ಒತ್ತಾಯಿಸಿ ಗುರುವಾರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಘಟನೆಯ ಕಾರ್ಯದರ್ಶಿ ಸಿದ್ದಗಂಗಪ್ಪ ಮಾತನಾಡಿ, ರಾಜ್ಯದ ಎಲ್ಲ ಕಡೆ ಬಗರ್ ಹುಕುಂ ಸಮಿತಿ ರಚನೆ ಮಾಡಿ ಭೂಮಿಯನ್ನು ಬಡ ರೈತರಿಗೆ ಹಂಚಿಕೆ ಮಾಡಲಾಗುತ್ತಿದೆ. ಆದರೆ ಇಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರ ಜಿದ್ದಿನಿಂದ ಸಮಿತಿ ರಚನೆ ಮಾಡದೇ ಇರುವುದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಕೂಡಲೇ ಭೂ ನ್ಯಾಯ ಮಂಡಳಿ ಸ್ಥಾಪನೆ ಮಾಡಿ ಇಪ್ಪತ್ತರಿಂದ ಮೂವತ್ತು ವರ್ಷಗಳಿಂದ ಸಾಗುವಳಿ ಮಾಡುತ್ತಿರುವ ಬಡ ರೈತರಿಗೆ ಬಗರ್ ಹುಕಂ ಸಾಗುವಳಿ ಚೀಟಿ ನೀಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ ಅವರು, ತಾಲೂಕಿನಲ್ಲಿ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿರುವ ಇಪ್ಪತ್ತು ಸಾವಿರ ಬಡವರಿಗೆ ನಿವೇಶನ ಹಂಚಿಕೆ ಮಾಡುವ ಕೆಲಸವನ್ನು ತಾಲೂಕು ಆಡಳಿತ ತ್ವರಿತಗತಿಯಲ್ಲಿ ಕೈಗೊಳ್ಳಬೇಕು. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾರ್ಮಿಕರಿಗೆ ಸರಿಯಾಗಿ ಉದ್ಯೋಗ ನೀಡದೆ ಜೆಸಿಬಿಗಳಿಂದ ಕೆಲಸ ಮಾಡುತ್ತಿದ್ದಾರೆ. ವಾಟಾದ ಹೊಸಹಳ್ಳಿ, ನರಸಾಪುರ ಮತ್ತು ಡಿಪಾಳ್ಯ ಕ್ರಾಸ್ ಬಳಿ ಇರುವ ಜಾಗವನ್ನು ಬಲಿಷ್ಠರು ನೂರಾರು ಎಕರೆ ಜಾಗವನ್ನು ಒತ್ತುವರಿ ಮಾಡಿದ್ದು, ಸರ್ಕಾರ ತಕ್ಷಣ ಅದನ್ನು ತೆರವುಗೊಳಿಸಿ ಬಡವರಿಗೆ ಹಂಚಿಕೆ ಮಾಡಬೇಕು. ಜಲನಯನ ಇಲಾಖೆಯಿಂದ ಆರು ಕೋಟಿ ಹಣ ಭ್ರಷ್ಟಾಚಾರ ನಡೆದಿದ್ದರೂ ಸಹ ಸಂಬಂಧಪಟ್ಟ ಇಲಾಖೆಗಳು ಈವರೆಗೆ ಯಾವುದೇ ಕ್ರಮ ಕೈಗೊಳ್ಳದೆ ಕಣ್ಮುಚ್ಚಿ ಕುಳಿತಿವೆ. ಜೊತೆಗೆ ತೋಟಗಾರಿಕೆ, ಅರಣ್ಯ ಇಲಾಖೆಗಳಲ್ಲಿಯೂ ಭ್ರಷ್ಟಾಚಾರ ವಿಪರೀತವಾಗಿದೆ. ಇವುಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು. ಮಲ್ಲೇನಹಳ್ಳಿ ಬಳಿ ಜಾನುವಾರುಗಳಿಗೆ ಮೀಸಲಿರಿಸಿದ್ದ ಸರ್ಕಾರಿ ಗೋಮಾಳವನ್ನು ಸೋಲಾರ್ ಪ್ಲಾಂಟ್ ಮಾಡಿ ಮತ್ತಷ್ಟು ಜಮೀನನ್ನು ಕಬಳಿಸುವ ಯತ್ನ ನಡೆಸುತ್ತಿದೆ. ವಾಟಾದ ಹೊಸಹಳ್ಳಿ ಬಳಿ ಪ್ರಭಾವಿಯೊಬ್ಬರು ನೂರು ಎಕರೆ ಸರ್ಕಾರಿ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದರೂ ಸಹ ತಾಲೂಕು ಆಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು ಎರಡು ಸಾವಿರ ಎಕರೆಯಷ್ಟು ರೈತರ ಜಮೀನನ್ನು ತೆಗೆದುಕೊಂಡಿದ್ದಾರೆ. ಆದರೆ ಅಲ್ಲಿನ ಜನರಿಗೆ ಉದ್ಯೋಗ ನೀಡದೆ ರಿಯಲ್ ಎಸ್ಟೇಟ್ ವ್ಯಾಪಾರ ಮಾಡುತ್ತಿದ್ದಾರೆ. ಈಗಲೂ ಬಹುತೇಕ ನಿವೇಶನಗಳು ಖಾಲಿ ಇವೆ. ಜೊತೆಗೆ ಅಲ್ಲಿ ನಿರ್ಮಾಣವಾಗುತ್ತಿರುವ ಬಹುತೇಕ ಕಾರ್ಖಾನೆಗಳು ಪರಿಸರ ಮಾಲಿನ್ಯ ಉಂಟು ಮಾಡುತ್ತಿವೆ ಎಂದ ಅವರು, ಅರ್ಹ ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಕಾರ್ಡ್ ಮಾಡಿಕೊಡಬೇಕು. ನಿಯಮ ಬಾಹಿರವಾಗಿ ಮತ್ತು ಕಿರುಕುಳ ನೀಡುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕು ಎಂದು ತಿಳಿಸಿದರು. ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಅವರು, ಎಲ್ಲ ಬೇಡಿಕೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದು. ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ತಲುಪಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಆನುಡಿ ನಾಗರಾಜ್, ಮುನಿಕೃಷ್ಣಪ್ಪ, ಅಶ್ವತ್ಥಪ್ಪ, ರವಿಕುಮಾರ್, ನಾಗರಾಜು, ಇಬ್ರಾಹಿಂ, ಚಿಕ್ಕನಾಯ್ಡು, ಲಕ್ಷ್ಮೀನಾರಾಯಣಪ್ಪ ಮುಂತಾದವರು ಪಾಲ್ಗೊಂಡಿದ್ದರು.
ವರದಿ ಧನುಂಜಯ್ಯ, ಗೌರಿಬಿದನೂರು.
ಕಲ್ಯಾಣ ನಿಧಿಯಲ್ಲಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ ಇದೆ, ಮೈಕ್ರೋ ಫೈನಾನ್ಸ್. ಹಿಂದೆ ನಾವು ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ತಾಲ್ಲೂಕು ಆಡಳಿತ ಅದ್ರ ಬಗ್ಗೆ ಭಾರಿ ಗಂಭೀರವಾಗಿ ತಗೊಂಡು ಸಭೆ ಮಾಡಿ ಎಲ್ಲ ಮೈಕ್ರೋ ಫೈನಾನ್ಸ್ಗಳು ಇವತ್ತು ನಿಯಮ ಬಾಹಿರವಾಗಿ ಏನು ಕೊಡೆ ನಾಯಿ ಕೊಡೆ ಅಂತ ಇದೆ ಎದ್ದಿದೆ, ಅವಕ್ಕೆಲ್ಲ ಕಡಿವಾಣ ಹಾಕಿ ಇವತ್ತು ಆರ್ ಬಿ ಐನ ಗೈಡ್ಲೈನ್ಸ್ ಏನಿದೆ ಆ ಪ್ರಕಾರವಾಗಿರ್ಬೇಕು, ಒತ್ತಾಯ ಮಾಡಬಾರ್ದು, ಕಿರುಕುಳ ಕೊಡಬಾರ್ದು ಅಂತ ಹೇಳಿ ಎಲ್ಲ ಮಾಡಿದ್ವಿ. ಬಹುಶಃ ಗೌರಿಬಿದನೂರಿನ ತಾಲೂಕಿನಲ್ಲಿ ಒಂದು ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಇವತ್ತು ಅವಾಯ್ಡ್ ಆಗಿದೆ. ಅದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹೋರಾಟ ಮತ್ತೆ ಆ ಹೋರಾಟಕ್ಕೆ ಪ್ರತಿಫಲವಾಗಿ ಸರ್ಕಾರ ತಗೊಂಡಿರ್ತಕ್ಕಂಥ ನಿರ್ಧಾರ, ರಾಜ್ಯದಲ್ಲಿ ಕೂಡ ಅದಕ್ಕೊಂದು ಒಂದು ಆರ್ಡಿನೆನ್ಸ್ ತಂದು ಇವತ್ತು ಅದನ್ನ ಮಟ್ಟ ಹಾಕ್ಲಿಕ್ಕೆ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೆ ಮೊದಲು ಕೇವಲ ಒಂದು ವಾರ ಹತ್ತು ದಿನದಲ್ಲೇ ಮೂರ್ನಾಲ್ಕು ಜನ ಪ್ರಾಣ ತಕೊಂಡ್ರು. ಆ ಪ್ರಾಣ ತಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದಾಗ ಅನಿವಾರ್ಯವಾಗಿ ಈ ನಮ್ಮ ಹೋರಾಟಕ್ಕೆ ಮಣಿಬೇಕಾಯ್ತು. ಆದ್ರೆ ಇತ್ತೀಚೆಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಫೈನಾನ್ಸ್ನವರು ಇವತ್ತು ಹಳ್ಳಿಗಳಲ್ಲಿರ್ತಕ್ಕಂಥ ಗ್ರಾಮ ಸಂಘಗಳು ಮಾಡಿದ್ದಾರೆ, ಅವರವ್ರಿಗೆ ಸುಟ್ಟಿಟ್ಬಿಟ್ಟು ಲಾಸ್ಟ್ ಅವರವರೇ ಕಿತ್ತಾಡಂಗ್ ಮಾಡ್ತಾ ಇದ್ದಾರೆ. ಆದ್ರಿಂದ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಕೂಡಲೇ ಅಂತವ್ರ ಮೇಲೆ ಕ್ರಮ ಜರುಗಿಸಬೇಕು. ಯಾರು ನಿಜವಾಗಿರ್ತಕ್ಕಂಥದ್ದು ಹಣಕಾಸು ಕೊಟ್ಟಿದಾರೋ ಅವ್ರು ಮಾತ್ರ ಬಂದು ವಸೂಲಿ ಮಾಡಬೇಕು, ಅವ್ರವ್ರಿಗೆ ತಗಲಿರ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಪ್ರಮುಖವಾಗಿ ಇವತ್ತು ಕಿರುಕುಳ ಕೊಡ್ತಾ ಇರ್ತಕ್ಕಂಥದ್ದು ಧರ್ಮಸ್ಥಳ ಸಂಘ. ಆ ಧರ್ಮಸ್ಥಳ ಸಂಘಗಳಿಗೆ ಭಾರಿ ಬಹುತ್ವಾಗಿರ್ತಕ್ಕಂಥವ್ರು ಅವ್ರು ಹೇಳ್ತಾರೆ, ನಮ್ಮ ಮುಂದೆ ನಮಗೇನು ದೊಡ್ಡ ಇಡೀ ನೆಟ್ವರ್ಕ್ ಇದೆ ಅಂತ ಹೇಳಿ ಇವತ್ತು ಅವರು ಭಾರಿ ಕಿರುಕುಳ ಕೊಡ್ತಾ ಇದ್ದಾರೆ. ನಾನು ಮೊನ್ನೆನೂ ಹೇಳಿದ್ದೀನಿ, ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ಧರ್ಮಸ್ಥಳ ಸಂಘ ಅಂತಕ್ಕಂಥದ್ದು ನಾವೆಲ್ಲ ಕೊಟ್ಟಿರ್ತಕ್ಕಂಥ ಹಣಕಾಸಿಂದ ಆಗಿರ್ತಕ್ಕಂಥದ್ದು, ಅದನ್ನು ಕಿರುಕುಳ ಮಾಡ್ಲಿಕ್ಕಲ್ಲ. ಆದ್ರಿಂದ ಅದರ ಬಗ್ಗೆ ಕ್ರಮ ಜರುಗಿಸಬೇಕು. ತಹಸೀಲ್ದಾರ್ ಅವರು ಸೇರಿದಾಗ ಇನ್ನೊಂದು ಮತ್ತೊಂದು ಸಭೆಯನ್ನ ಕರೆದು ಆ ಒಂದು ನೀತಿಗಳ ವಿರುದ್ಧವಾಗಿರ್ತಕ್ಕಂಥ ಕಠಿಣ ನಿರ್ಧಾರವನ್ನು ತಗೋಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ. ಈ ಎಲ್ಲ ಬೇಡಿಕೆಗಳ ಆಧಾರದ ಮೇಲೆ ಇವತ್ತು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಗೌರಿಬಿದನೂರು ತಾಲೂಕು ಸಮಿತಿ ವತಿಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆದ್ರಿಂದ ಸಂಬಂಧಪಟ್ಟಿರ್ತಕ್ಕಂಥ ಸರ್ಕಾರ ಮತ್ತೆ ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಸೇರ್ಕೊಂಡು ಈ ಒಂದು ನಮ್ಮ ಬೇಡಿಕೆಗಳೆಲ್ಲ ಇರ್ತಕ್ಕಂಥವೆಲ್ಲ ನ್ಯಾಯಸಮ್ಮತವಾಗಿದೆ. ಆ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ನೀವೇನಾದ್ರೂ ಬೇಡಿಕೆ ಈಡೇರಿಸ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ತಾಗಿರ್ತಕ್ಕಂಥ ಹೋರಾಟವನ್ನ, ಪ್ರತಿಭಟನೆಯನ್ನ ಮಾಡ್ತೀವಿ, ನಿಮ್ಮ ತಾಲೂಕು ಕಚೇರಿಯನ್ನ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಮತ್ತೊಮ್ಮೆ ಇವತ್ತು ತಾಲೂಕು ಆಡಳಿತ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಈ ಒಂದು ಎರಡು ಮಾತುಗಳನ್ನು ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲ ಕಮಿಷನರ್ ಆಗಿರ್ತಕ್ಕಂಥವ್ರು ಇದ್ದಾರೆ. ಅಲ್ಲಿ ಇರ್ತಕ್ಕಂಥದ್ದು ಹತ್ತು ಎಕರೆನೋ ಹನ್ನೆರಡು ಎಕರೆನೋ ಇವತ್ತು.
ನೂರಾರು ಎಕರೆ ನೂರಾರು ಎಕರೆ ಇವತ್ತೆಲ್ಲ ಕಂಪ್ಲೀಟ್ ಬೌಂಡ್ರಿಗಳು ಹಾಕೊಂಡು ಬಡವರನ್ನೆಲ್ಲ ಕಡೆ ದನ ಕರುಗಳು ಬಿಡ್ದಂಗೆ ಮಾಡ್ಕೊಂಡು ಇವತ್ತು ಸ್ವಾಧೀನ ನೂರ್ ನೂರೈವತ್ತು ಎಕರೆ ಸ್ವಾಧೀನ ಮಾಡ್ಕೊಂಡಿರ್ತಕ್ಕಂಥವ್ರು. ಅಂದ್ರೆ ಆಡಳಿತ, ತಾಲ್ಲೂಕು ಆಡಳಿತ ಆಗ್ಬೋದು, ಜಿಲ್ಲಾ ಆಡಳಿತ ಆಗ್ಬೋದು, ಇಂಥವ್ರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಇವತ್ತು ಕಠಿಣ ಕ್ರಮ ಜರುಗಿಸಿದ ಅದೇ ಬಡವ ಎಲ್ಲಾದ್ರೂ ಸ್ವಲ್ಪ ಒತ್ತುವರಿ ಮಾಡ್ಕೊಂಡಿದ್ರೆ ಅಥವಾ ಒಂದು ಮನೆ ಕಟ್ಕೊಂಡಿದ್ರೆ ಅಥವಾ ಒಂದು ನಿವೇಶನ ಮಾಡ್ಕೊಂಡಿದ್ರೆ ಅವ್ರನ್ನ ಹೋಗಿ ನೀವು ಖಾಲಿ ಮಾಡಿಸ್ತೀರಾ, ತೆರವುಗೊಳಿಸ್ತೀರಾ? ದೊಡ್ಡವ್ರಿಗೊಂದು ನ್ಯಾಯ, ಬಡವ್ರಿಗೊಂದು ನ್ಯಾಯ ಮಾಡ್ತಕ್ಕಂಥ ತಾರತಮ್ಯವನ್ನು ಬಿಡಬೇಕು. ಆದ್ರಿಂದ ಕೂಡಲೇ ಇದು ಇಂತಹ ಎಲ್ಲ ಗೌರಿಬಿದನೂರು ತಾಲೂಕಿನಲ್ಲಿ ಪ್ರಭಾವಿಗಳು ಇವತ್ತು ನೂರಾರು ಎಕರೆ ಸಾವಿರಾರು ಎಕರೆ ಭೂಮಿಯನ್ನ ಇವತ್ತು ಲಪ್ಟಾಯಿಸಿ ಅವರ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ಏನಿದೆ ಅದಕ್ಕೆ ಕಡಿವಾಣ ಹಾಕಿ ನಿಜವಾಗಿರ್ತಕ್ಕಂಥ ಬಡವರಿಗೆ ಭೂಮಿಯನ್ನ ಕೊಡಬೇಕು, ನಿಜವಾದ ಬಡವರಿಗೆ ನಿವೇಶನ ಸ್ಥಳವನ್ನು ಕೊಡಬೇಕು, ನಿಜವಾದ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಬಗರುಕುಂ ಸಾಗುವಳಿಯಲ್ಲಿ ಇವತ್ತು ಭೂಮಿ ಮಂಜೂರು ಮಾಡಬೇಕು ಅಂತ ಹೇಳಿ ಸಿಪಿಎಂ ಪಕ್ಷ ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದೆ.
ಬಿಡ್ತೀನಿ ಆ ಡಿಸಿಷನ್ ನೀವು ವಿಚಾರ ಮಾಡಿ. ಎರಡು ಡಿಸಿಷನ್, ಒಂದು ಸೈಟ್ ಕಡಿಮೆ ಮಾಡಿ, ಅದೇ ಸೈಜ್ ಅನ್ನು ಕಡಿಮೆ ಮಾಡಿದ್ರೆ ಎಪ್ಪತ್ತೇಳು ಜನಕ್ಕೂ ಫಿಟ್ ಆಗುತ್ತೆ ಮೂರ್ ಎಕರೆ. ಇಲ್ಲ ನಲವತ್ತೆಂಟು ತರ್ಟಿ ಫಾರ್ಟಿನೇ ಬೇಕಂತ ನೀವು ನಿಂತ್ರೆ ನಲವತ್ತೆಂಟು ಜನಕ್ಕೆ ಸಿಗುತ್ತೆ, ಇನ್ನು ಉಳಿದವರು ಆಚೆ ಹೋಗ್ಬೇಕು, ಅವ್ರು ರೆಡಿ ಇರಬೇಕು. ಸೊ ನೀವೆಲ್ಲರೂ ಕೂಡಿ ಯಾವ ತರ ನೀವು ಅಂತ ಇದನ್ನ ಮಾಡ್ರಿ, ರೆಡಿ ಇದೆ ನಾವು. ಆಮೇಲೆ ಈ ವಾಟದ ಉಸಳಿ ಹೇಳ್ತಾ ಇದ್ರಲ್ಲ, ವಾಟದ ಉಸಳಿ ತಲೆ ಕೆಡಿಸ್ಕೊಬಿಡಿ, ಅದನ್ನು ಒಂದ್ ಇಂಚು ಯಾರಿಗೂ ಕೊಡಲ್ಲ. ಆಮೇಲೆ ಆಲ್ರೆಡಿ ಇದನ್ನ
ಸರ್, ಎಲ್ಲ ಎಲ್ಲ ಇಪ್ಪತ್ತೆಂಟು ಹೇಳಿದ್ದೀನಿ ಸರ್.
ಅದಲ್ಲ ಸರ್, ಕಮಿಷನರ್ ಅವರು ಹತ್ತು ಎಕರೆ ಇರೋದು, ಅದು ನೂರು ಎಕರೆ ಅಕ್ರಮ
ಹ್ಮ್.
ರಿಟೈರ್ಡು.
ಮಾಡ್ಕೊಂಡು.